ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಕುಷ್ಟಗಿ ಅಂಚೆ ಇಲಾಖೆಯಲ್ಲಿ ಹಣ ವಸೂಲಿ. ಬಾಲ್ ಆಧಾರ್ ಕಾರ್ಡ್ ಮಾಡಿಸಲು ಬರುವ ಸಾರ್ವಜನಿಕರಿಂದ ಕುಷ್ಟಗಿ ನಗರದ ಅಂಚೆ ಇಲಾಖೆಯಲ್ಲಿ ಸಿಬ್ಬಂದಿಯೊಬ್ಬರು ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. 5 ವರ್ಷದೊಳಗಿನ ಪ್ರತಿ ಮಗುವಿನ ಬಾಲ್ ಆಧಾರ್ ಕಾರ್ಡ್ ಮಾಡಿಸಲು ಮಗುವಿನೊಂದಿಗೆ ಜನನ ಪ್ರಮಾಣ ಪತ್ರ ಹಿಡಿದು ಬರುವ ಸಾರ್ವಜನಿಕರಲ್ಲಿ ಅಂಚೆ ಇಲಾಖೆ ಸಿಬ್ಬಂದಿ ಹಣ ಕೊಟ್ಟರೆ ಮಾತ್ರ ಬಾಲ್ ಆಧಾರ್ ಕಾರ್ಡ್ ಮಾಡಿಕೊಡಲಾಗುತ್ತದೆ ಎಂದು ಹೇಳುತ್ತಿದ್ದಾರೆ. ಇದು ಉಚಿತವಲ್ಲವೇ ಎಂದು ಪ್ರಶ್ನಿಸುವವರಿಗೆ ಉಚಿತ ಕ್ಯಾಂಪ್ ಮುಗಿದಿದೆ ಎಂದು ಹೇಳುವ ಸಿಬ್ಬಂದಿ ಸರ್ವರ್ ತೊಂದರೆ ಇದೆ, ನಾಳೆ ಬನ್ನಿ ಎಂದು ಹೇಳಿ ಕಳುಹಿಸುತ್ತಿದ್ದಾರೆ. ಗ್ರಾಮೀಣ ಭಾಗದಿಂದ ಬರುವ ಸಾರ್ವಜನಿಕರು ನಿತ್ಯ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಾಹಿತಿ ಇರದ ಮಗುವಿನ ಪೋಷಕರಲ್ಲಿ ಹೊಸ ಬಾಲ್ ಆಧಾರ್ ಮಾಡಿಸಬೇಕಾದರೆ 100 ರೂಪಾಯಿ ಕೊಡಲೇಬೇಕು ಎಂದು ಸಿಬ್ಬಂದಿ ಹಣ ಕೇಳುತ್ತಿದ್ದಾರೆ ಎಂದು ಸಾರ್ವಜನಿಕರು ಮಾಧ್ಯಮಕ್ಕೆ ದೂರು ನೀಡಿದ್ದಾರೆ. ಸಣ್ಣ ಮಕ್ಕಳಿಗೆ ಬಾಲ್ ಆಧಾರ್ ಕಾರ್ಡ್ ಉಚಿತವಾಗಿ ಮಾಡಲಾಗುತ್ತದೆ. 5 ವರ್ಷದೊಳಗಿನ ಮಕ್ಕಳಿಗೆ ಬಾಲ್ ಆಧಾರ್ ಮಾಡಿಸಿದಾಗ ಅವರಿಂದ ಫಿಂಗರ್ ಪ್ರಿಂಟ್ಸ್, ಕಣ್ಣಿನ ಸ್ಕ್ಯಾನ್, ಐರಿಸ್ ಫೋಟೋ ಇತ್ಯಾದಿ ಪಡೆಯುವುದಿಲ್ಲ. ಅವರ ವಯಸ್ಸು 5 ವರ್ಷದ ದಾಟಿದಾಗ ಆಧಾರ್ ಕಾರ್ಡ್ಗೆ ಬಯೋಮೆಟ್ರಿಕ್ಸ್ ಡಾಟಾ ಸೇರಿಸಬೇಕಾಗುತ್ತದೆ. ಈ ಕುರಿತು ಅಂಚೆ ಇಲಾಖೆ ನಿರೀಕ್ಷಕ ಗೋಪಿ ಸಾಗರ್ ಅವರು ಮಾಧ್ಯಮಕ್ಕೆ ಮಾಹಿತಿ ನೀಡಿ, 5 ವರ್ಷದೊಳಗಿನ ಪ್ರತಿ ಮಗುವಿಗೆ ಹೊಸ ಬಾಲ್ ಆಧಾರ್ ಕಾರ್ಡ್ ಮಾಡಿಕೊಡುವುದು ಸಂಪೂರ್ಣ ಉಚಿತವಾಗಿದೆ. ನಮ್ಮ ಸಿಬ್ಬಂದಿ ಹಣ ಪಡೆಯುತ್ತಿರುವುದು ತಮ್ಮ ಗಮನಕ್ಕೆ ಬಂದಿದ್ದು, ಪರಿಶೀಲಿಸಿ ಸಿಬ್ಬಂದಿ ಮೇಲೆ ಅಗತ್ಯ ಕ್ರಮ ಕೈಗೊಳ್ಳುತ್ತೇನೆ. ಬಾಲ್ ಆಧಾರ್ ಕಾರ್ಡ್ ಹೊಂದಿದ ಮಗು ವಯಸ್ಸು 5 ವರ್ಷ ದಾಟಿದಾಗ ಆಧಾರ್ ಕಾರ್ಡ್ಗೆ ಬಯೋಮೆಟ್ರಿಕ್ ಡಾಟಾ ಸೇರಿಸಬೇಕಾದರೆ 100 ರೂಪಾಯಿ, ಮೊಬೈಲ್ ನಂಬರ್ ಅಪ್ಡೇಟ್ಗೆ 50 ರೂಪಾಯಿ, ಭಾವಚಿತ್ರ ಬದಲಾವಣೆಗೆ 50 ರೂಪಾಯಿ, ಭಾವಚಿತ್ರ ಬದಲಾವಣೆ ಜೊತೆಗೆ ಕಾರ್ಡ್ ಮನೆಗೆ ಬಾಗಿಲಿಗೆ ತಲುಪಿಸಲು 100 ರೂಪಾಯಿ ಶುಲ್ಕವಿದೆ. ಸಾರ್ವಜನಿಕರ ಮಾಹಿತಿಗೆ ಫಲಕ ಅಳವಡಿಸಲು ಇಲಾಖೆ ಸಿಬ್ಬಂದಿಗೆ ತಿಳಿಸಲಾಗುವುದು ಎಂದು ಮಾಹಿತಿ ನೀಡಿದ್ದಾರೆ.